ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದೀರಿ? ಆರಾಮದಿರಿ? ನಾ ಇವತ್ತು ನೋಡ್ರಿ ಸ್ಪೆಷಲ್ ಕಡ್ಲಿಬ್ಯಾಳಿ ದೊಂಡ ಹೆಂಗೆ ಮಾಡೋದಂತ ನೋಡೋಣ್ರಿ. ಕಡ್ಲಿಬ್ಯಾಳಿ ದೊಂಡ ಸೇಮ್ ಪಡ್ ಥರ ಅಥವಾ ಅಕ್ಕಿ ಪಡ್ ಥರ, ಆದರೆ ಅಕ್ಕಿ ಪಡ್ಡಲ್ಲ, ಇವು ಕಡ್ಲಿಬ್ಯಾಳಿ ದೊಂಡ ನೀವು ಅನ್ಬೋದು. ನಾನು ರಾತ್ರಿ ನೆನೆಹಾಕಿದ್ದು ಮಿಕ್ಸಿಗೆ ಹಾಕಿಬಿಟ್ಟು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇದರಲ್ಲಿ ಕಡಲೆಬೇಳೆ ಮತ್ತು ಅಕ್ಕಿ ಮತ್ತು ಒಂದು ಸ್ವಲ್ಪ ಉದ್ದಿನಬೇಳೆ ರಾತ್ರಿ ಹಾಕಿ ನೆನೆ ಇಡಬೇಕು. ರಾತ್ರಿ ಎಲ್ಲ ಬಿಟ್ಟು ಮುಂಜಾನೆ ಎದ್ದು ನುಣ್ಣಗೆ ಮಿಕ್ಸಿಯೊಳಗೆ ಹಾಕ್ಕೊಂಡು ಒಂದು ಅವರು ಬಿಟ್ಟು ಆಮೇಲೆ ನೋಡಿರಿ ಒಂದು ಬಟ್ಲು ಕಡಲೆಬೇಳೆ, ಅದಕ್ಕೆ ಒಂದು ಅರ್ಧ ಬಟ್ಲು ಉದ್ದಿನಬೇಳೆ, ಅದಕ್ಕೆ ಒಂದು ಬಟ್ಲು ಅಕ್ಕಿ. ಅಕ್ಕಿ ಸ್ವಲ್ಪ ತಗೋಬೇಕು, ಕಡಲೆಬೇಳೆ ಜಾಸ್ತಿ. ಎರಡು ಒಂದು ಬಟ್ ಅಕ್ಕಿ ತೊಗೊಂಡ್ರೆ ಎರಡು ಬಟ್ಲು ಕಡಲೆಬೇಳೆ, ಅರ್ಧ ಬಟ್ಲು ಉದ್ದಿನಬೇಳೆ ಎಲ್ಲ ರಾತ್ರಿ ಪೂರ್ತಿ ನೆನೆ ಹಾಕಿ ಮುಂಜಾನೆ ಎದ್ದು ಹಿಂಗೆ ಮಿಕ್ಸಿ ಮಾಡ್ಕೊರಿ. ಇಷ್ಟೇ ಭಾಳ ಅಳಸಿರ್ಬಾರ್ದು, ಇಷ್ಟೇ ಗಟ್ಟಿ ಇರಬೇಕು. ಅದರಲ್ಲಿ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಮತ್ತು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಸೂಪರ್ ಟೇಸ್ಟ್ ಮಾತ್ರ ಪಡ್ಡಕ್ಕಿಂತ ಸೂಪರ್ ಇರ್ತದೆ. ಇದು ನಮ್ಮ ಅಜ್ಜಿ ಮಾಡೋ ರೆಸಿಪಿ, ನೀವು ಒಂದು ಸಲ ಟ್ರೈ ಮಾಡಿ ಹೆಂಗಾತೈತಿ ನೋಡಿರಿ. ಪಡ್ಡು ಮನೆಗೆ ಎಣ್ಣೆ ಹಾಕಿ ಸೇಮ್ ಪಡ್ಡು ಯಾವ ಥರ ಹಾಕ್ತೇವಲ್ಲ ಅದೇ ಥರ ಹಿಟ್ಟು ಹಾಕಬೇಕು. ಒಂದು ಸ್ವಲ್ಪ ಚಿಟಿಕೆ ಸೋಡಾ ಹಾಕಿ, ಜಾಸ್ತಿ ಹಾಕುವ ಅವಶ್ಯಕತೆ ಇಲ್ಲ. ಒಂದು ಬೆಳಗ್ಗೆ ಹಾಕಿ ಒಂದು ಅವರ್ ಇಟ್ಮೇಲೆ ನೀವು ಅಮ್ಮ ದೊಂಡೆ ಮಾಡ್ಕೊಳ್ಳಿ, ಸೂಪರ್ ಡೂಪರ್ ಟೇಸ್ಟ್ ಆಗ್ತೈತೆ ನೋಡಿ. ಅದರಲ್ಲಿ ದೋಸೆ ಮಾಡ್ಕೋತೇವಲ್ಲ ಅದೇ ಚಟ್ನಿ ಕೂಡ ತಿನ್ಬೋದು, ಇಲ್ಲ ಹಾಗೇನು ತಿನ್ಬೋದು. ಟೇಸ್ಟ್ ಮಾತ್ರ ಸೂಪರ್ ಡೂಪರ್ ಆತವ ನೋಡಿ. ಹೆಂಗಾತವ ನೀವು ಒಂದು ಸಲ ಟ್ರೈ ಮಾಡಿರಿ ನೋಡಿರಿ. ಇದೇ ಥರ ಹಾಕ್ಕೊಂಡು ಚಂದಾಗ ಪಡ್ಡು ಮನೆಯೊಳಗೆ ಎಣ್ಣೆ ಹಾಕ್ಕೊಂಡು ಮಾಡ್ಕೊರಿ, ದೋಂಡ ಸೂಪರ್ ಆತವು. ಯಾರ್ಯಾರಿಗೆ ಇಷ್ಟ ಆತವು ಕಡ್ಲೆ ಬ್ಯಾಳೆ ದೋಂಡ, ನೀವು ಒಂದು ಸಲ ಮಾಡಿಕೊಂಡು ಉಣ್ರಿ, ಹೆಂಗಾಗ್ಯಾವಂತ ನನಗೂ ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ ಈ ಸಲ ತಿರುವಿ ಹಾಕಿ ಎರಡು ಕಡೆ ಚಂದಾಗ ಬಯಸ್ಕೋರಿ. ಟೇಸ್ಟ್ ಮಾತ್ರ ಸೂಪರ್ ಆತ ನೋಡ್ರಿ. ನೋಡ್ರಿ ಇದೇ ಥರ ಒಂದು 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 ತಿರುವಿ ಹಾಕೋರಿ. ಪಡ್ಡು ಮಾತ್ರ ಕಡಲೆಬೇಳೆ ದೋಂಡ ಮಾತ್ರ ಸೂಪರ್ ಆತಾವ. ಇದೇನು ಪಡ್ಡು ಅಂತ ಅನ್ಕೋಬೇಡಿ, ಪಡ್ಡಲ್ಲ, ಪಡ್ಡು ಅಕ್ಕಿದಿರುತ್ತೆ, ಇದು ಕಡಲೆಬೇಳೆ. ನೀವು ಒಂದು ಸಲ ಮಾಡಿದ್ರೆ ಇದು ಬೆಳಗಿನ ತಿಂಡಿಗೆ ಸೂಪರಾಗಿರುತ್ತೆ ನೋಡಿ ಮನೆಯಲ್ಲಿ. ಆಮೇಲೆ ದಿನಾಲು ಮಾಡು ಮಾಡು ಅಂತೇವೆ ಮಕ್ಕಳು ಟಿಫನ್ ಬಾಕ್ಸಿಗೆ ಹಾಕಿ ಕೊಡ್ಲಾಕೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ತುಂಬ ಸಾಫ್ಟ್ ಆ್ಯಂಡ್ ಕ್ರಿಸ್ಪಿ, ರುಚಿ ರುಚಿ ರುಚಿಯಾಗಿರ್ತಾವೆ ನೋಡ್ರಿ. ನಾ ಮಾಡಿದ ದೋಂಡ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನೀವು ಮಾಡ್ಕೊಂಡು ಉಣ್ರಿ, ಹೆಂಗೈತಂತ ನನಗೆ ಹೇಳ್ರಿ. ಏನಾದರೂ ಹೇಳಿದ್ರೊಳಗೆ ತಪ್ಪಾಗಿತ್ತಂದ್ರೆ ಕ್ಷಮಿಸ್ರಿ. ಇದೇ ಥರ ನೀವು ಪಡ್ಡು ಮಾಡಿಕೊಂಡು ಉಣ್ರಿ, ನಿಮ್ಮ ಮನೆಯವರಿಗೂ ಖುಷಿ ಪಡಿಸ್ರಿ. ವಾವ್ ನೋಡ್ರಿ, ಇದೇ ಥರ ಮುರಿದ್ರೆ ಫುಲ್ ಮೃದುವಾಗಿರ್ತಾವೆ ನೋಡ್ರಿ. ಮತ್ತು ಮುಂದೆ ನೋಡಿದ್ರೆ ಸಿಗ್ತೀನಿ ರೀ.